ನಮಗೆ ಹಳ್ಳಿಗಳೇ ಒಂದು 26 ಹಳ್ಳಿ ನಮಗೆ ಜಾಗೀರಿತ್ತು.
ಹ್ಮ್ ಹ್ಮ್
ಆ ಹಳ್ಳಿನಲ್ಲಿ ಏನೇನು ರೆವಿನ್ಯೂ ಬರುತ್ತೆ ಅದಷ್ಟೂ ಅದರಿಂದ ನಮ್ಮ ಇದು ನಡೀತಾ ಇತ್ತು.
ಜೀವನ ನಡೀತಾ.
ಟೆರೇಸ್ ಗಾರ್ಡನ್ ಅನ್ನೋಂಥ ಒಂದು ಮೂಮೆಂಟನ್ನು ಹುಟ್ಟಾಕ್ತೆ ನಾನು. ಸುಮಾರು ಒಂದು 5 ಲಕ್ಷದವರೆಗೂ ಹಸು ಇತ್ತು ಬೆಂಗಳೂರಲ್ಲಿ.
ಯಾವ ಕಾಲದಲ್ಲಿ?
ಈಗ ಒಂದು 10 ವರ್ಷದ ಹಿಂದೆ, 10, 12, 15 ವರ್ಷದ ಹಿಂದೆ.
ಅಷ್ಟೊಂದು ಹಸು ಇತ್ತಾ?
ಹೌದು, 5 ಲಕ್ಷ ಹಸು ಮಿನಿಮಮ್ ಇತ್ತು. ಇವಾಗ 5,000ನೂ ಇಲ್ಲ ಇವಾಗ. ಇದು ನಮ್ಮ ತಾತ ಅವರು 1922ರಲ್ಲಿ ತೊಗೊಂಡ್ರು ಇದು. ಆವಾಗ ಇದು 4,500 ಚದರಡಿ ಜಾಗಕ್ಕೆ ಅವರು 450 ರೂಪಾಯಿ ಕೊಟ್ಟರು.
ಸುಮಾರು ಒಂದು 20-25 ವರ್ಷ ಆಯಿತು.
ಒಂದ್ ಜನ್ರೇಷನ್ ಆಯ್ದಂಗೈತಲ್ಲ 25.
ಆಯಿತು. ಹಾಂ,
ನಂದಿನಿ ಅಲ್ಲೇ ಸಿಗುತ್ತಲ್ಲ, ಇಲ್ಲಿ ಯಾಕೆ ಬಂದು ತಗೊಂಡು ಹೋಗ್ತಾ ಇದ್ದೀರಾ? ಕಡಿಮೆ ಬೆಲೆಗೆ ಸಿಗುತ್ತಲ್ಲ.
ಅದೆಲ್ಲ ಪ್ರೋಸೆಸ್ಡ್ ಮಿಲ್ಕ್ ಇಲ್ವಾ?
Okay
It is not pure cow milk.
Chandra ಲೇಔಟಿಂದ ಬರ್ತಾರೆ, ವಿಜಯನಗರ ಚಂದ್ರ ಲೇಔಟಿಂದ. ಹಾಲು ನೀವು ಕಾಯಿಸದೆ ಇಟ್ಟರು ಫ್ರಿಡ್ಜ್ ಇಲ್ಲದೆ ಹಾಗೇ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ರೆ 24 ಗಂಟೆ ಕಾಲ ಹಾಲು ಕೆಡಲ್ಲ. ತುಂಬ ಪ್ರೆಷರ್ ಕೊಡ್ತಾರೆ, ಅಷ್ಟು ಪ್ರೆಷರ್ ಕೊಡಬಾರ್ದು ನಾವು ಹಾಲು ಕರಿಬೇಕಾಗಿದ್ದರೆ.
ಓಕೆ, ಈಸಿಯಾಗಿ.
ಹಾಂ, ಸುಲಭವಾಗಿ ಹೀಗೆ ಕರಿಬೇಕೇ ಹೊರತು ಹೀಗೆ ಹೀಗೆ ಕರಿಬೇಕಾಗಿರೋದು ಹೀಗೆ.
ಈಗ ಓಕೆ, ಹಾಂ, ಹ್ಮ್ ಓಕೆ, ನಾವು ನೋಡಿರೋದು ಈ ಥರ ಮಾಡ್ತಾ ಇರ್ತಾರೆ.
ಅದನ್ನು ಎಳಿತಾರೆ.
ಹಾಂ,
ಅದರಿಂದ ಏನಾಗುತ್ತೆ ಅಂದರೆ ತುಂಬ ಪ್ರೆಷರು, ಸುಲಭ ಆಗಲಿ ಅಂದ್ಬಿಟ್ಟು ಹೀಗೆ ಹಾಲು ಕರೀತಾರೆ. ಅದಕ್ಕೋಸ್ಕರ ಇಲ್ಲೆಲ್ಲ ಗಂಟೆಗಳು ಬರುತ್ತೆ.
ಇವಾಗ ಯಾರೋ ಬಂದು ಹಾಲು ತಗೊಂಡು ಹೋದ್ರಲ್ಲ, ರೆಗ್ಯುಲರ್ ಆಗಿ ಕೊಡ್ತೀರಾ ಅಥವಾ ಡೈರಿಗೆ ಹಾಕ್ತೀರಾ?
ಹೌದು, ರೆಗ್ಯುಲರ್ ಡೈರಿಗೆ ಹಾಕಲ್ಲ ನಾವು.
ಎಷ್ಟು ಲೀಟ್ರ್ ಸಿಗುತ್ತೆ?
ಸುಮಾರೊಂದು 40-50 ಲೀಟ್ರು ಇದಾಗತ್ತೆ.
ಎಷ್ಟದಿಂದ ಎಷ್ಟು ಗಂಟೆ ಹಂಗಾರೆ ಹಾಲು ಕರಿಯೋದಕ್ಕೆ ಬೇಕಾಗುತ್ತೆ ನಿಮಗೆ?
ಏನಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಆಗೋಗತ್ತೆ ಕೆಲಸ ನಮಗೆ.
ಹಾಂ ಹಾಂ, ಅಂದರೆ ಯಾರ್ಯಾರು ಬರ್ತಾರೆ? ಎಲ್ಲಿ ಭಾಗದಿಂದ ಇಲ್ಲಿ ಹಾಲು ತಗೊಂಡು ಹೋಗಕ್ಕೆ ಬರ್ತಾರೆ?
ಎಲ್ಲ ಸುತ್ತಮುತ್ತ ಬರ್ತಾರೆ.
ಹ್ಞೂ
ಮತ್ತು ಕೆಲವರೆಲ್ಲ ಈಗ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ದೂರದಲ್ಲಿರೋರು ಬರ್ತಾರೆ.
ಹ್ಞೂ
ಆಮೇಲೆ ಇನ್ನೊಬ್ಬರು ಬರ್ತಾರೆ, ಚಂದ್ರ ಲೇಔಟಿಂದ ಬರ್ತಾರೆ, ವಿಜಯನಗರ ಚಂದ್ರ ಲೇಔಟಿಂದ.
ಇವಾಗ ಒಂದು ನೆನಪಾಗ್ತಿದೆ ನಂಗೆ ಹಾಡು, ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಜಾಗೀರ್ದಾರ್ ಹಾಲ್ಗೆ ಡಿಮ್ಯಾಂಡ್ ಅಂತ. ಯಾಕೆಂದ್ರೆ ಚಂದ್ರ ಲೇಔಟಿಂದ ಬರ್ತಾರೆ ಇಲ್ಲ ಹಾಲು ತಗೊಳ್ಳೋದಕ್ಕೆ. ಅಲ್ಲೇ ಡೈರಿಗೆ ಹೋದ್ರೆ ನಂದಿನಿ ಪಾಕೆಟ್ ಹಾಲು ಸಿಗುತ್ತೆ.
ಅವರು ಇವಾಗ ಬರ್ತಾರೆ, ಇನ್ನೇನು ಬರೋ ಟೈಮ್ ಅವರೂ. ಅವ್ರದ್ದು ಒಂದಷ್ಟು ರೂಲ್ಗಳಿಟ್ಕೊಂಡಿದ್ದಾರೆ ಅವರು, ಅದರ ಪ್ರಕಾರ ಅವ್ರ ಜೀವನ ಮಾಡ್ತಾರೆ. ಯಾರು ಕರುಗೆ ಹಾಲು ಬಿಡ್ತಾರೆ, ಹಸು ಕರುಗೆ ಚೆನ್ನಾಗಿ ನೋಡ್ಕೋತಾರೆ, ಅಂತ ಇರೋಂಥವ್ರ ಹತ್ರ ಅವರು ಹಾಲು ತಗೊಳ್ಳೋದು. ಅದು naati hasu ಹಾಲು ಅವ್ರು ತಗೊಳ್ಳೋದು.
ಯಾರು?
ಒಬ್ಬರು ಸಿವಿಲ್ ಇಂಜಿನಿಯರ್ ಇದ್ದಾರೆ, ಪ್ಲಸ್ ಅವರು IAS retired. So ದಿನ ಬರ್ತಾರೆ, ಕಾರಲ್ಲಿ ಬಂದು ತೊಗೊಂಡೋಗ್ತಾರೆ. ಯಾಕೆಂದರೆ ನಮ್ಮನೆ ಹಾಲು ನೀವು ಕಾಯಿಸದೆ ಇಟ್ಟರು ಫ್ರಿಡ್ಜ್ ಇಲ್ಲದೆ ಹಾಗೇ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ರೆ 24 ಗಂಟೆ ಕಾಲ ಹಾಲು ಕೆಡಲ್ಲ.
ಅದೇನು ಸರ್ ವಿಶೇಷತೆ ಹಾಗಾದ್ರೆ?
ಏನು ಅಂದರೆ ನಾವು ಹಾಕೋ ಆಹಾರ ಇದೆಯಲ್ಲ, ಆಹಾರ ಒಂದು. ಎರಡನೇದು, ನಾವು ಹಾಲು ಕರೆಯುವಾಗ ಕೈ ತೊಳ್ಕೊಂಡು ಶುದ್ಧವಾಗಿ ಕೆಚ್ಚಲು ತೊಳೆದು ಹಾಲು ಕರಿತೀವಿ. ತುಂಬ ಜನ ಏನು ಮಾಡ್ತಾರೆ, ಹಾಲು ಕರೆಯುವಾಗ ಜಿಡ್ಡಾಗುತ್ತೆ, ಕೈಗೆ ಜಿಡ್ಡು ಬೇಕು ಅಂದ್ಬಿಟ್ಟು ಹಾಲಲ್ಲೇ ಅದ್ಬಿಟ್ಟು ಹಾಲು ಕರೀತಾರೆ.
ಓಕೆ.
ನಾವು ಅದು ಮಾಡಲ್ಲ.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಹಾಲು ಕರಿಯೋದು ಒಂದು ವಿಧಾನ, ಅದಕ್ಕೂ ಒಂದು ಪ್ರೊಸೆಸಿಂಗ್ ಅಂತ ಇರುತ್ತೆ.
ಹೌದು ಹೌದು, ಅದಕ್ಕೂ ಶುದ್ಧವಾಗಿ ಕರಿಯಬೇಕು. ಮತ್ತು ಹಾಲು ಕರಿಯೋದು ಒಂದು, ಅದು ಒಂದು ಆರ್ಟ್. ಅದು
ಕಲೆ, ಹಾಲು ಕರಿಯೋದು ಒಂದು ಕಲೆ.
ಏನಂದರೆ ಹಾಲು ಕರಿಯೋರು ತುಂಬ ಜನಕ್ಕೆ ಇಲ್ಲಿ ಗಂಟುಗಳು ಬಂದ್ಬಿಟ್ಟಿರುತ್ತೆ.
ಯಾಕಾಗೆ?
ಏನಂದ್ರೆ ತುಂಬ ಪ್ರೆಷರ್ ಕೊಡ್ತಾರೆ. ನೋಡಿ, ನಂಗಾಗಲಿ ನಮ್ಮ ಹುಡುಗಂಗಾಗಲಿ ನಮಗೆ ಗಂಟು ಬಂದಿಲ್ಲ ಇಲ್ಲಿ.
ಹ್ಮ್ ಹ್ಮ್ ನೀವು ಹಾಗಾದ್ರೆ ಕೆಲಸ ಮಾಡ್ತೀರಾ?
ನಾವು ಹೌದು, ನಾನು ಹಾಲು ಕರಿತಾ ಇದ್ದೀನಿ, ಕೆಲಸ ಎಲ್ಲ ಮಾಡ್ತೀನಿ.
ನಿಮ್ಗೆ ಯಾಕೆ ಗಂಟು ಬಂದಿಲ್ಲ, ಬೇರೆಯವ್ರಿಗೆ ಯಾಕೆ ಬರುತ್ತೆ?
ಏನು ಬೇರೆಯವರು ತುಂಬ ಪ್ರೆಷರ್ ಕೊಡ್ತಾರೆ, ಅಷ್ಟು ಪ್ರೆಷರ್ ಕೊಡಬಾರ್ದು ನಾವು ಹಾಲು ಕರಿಬೇಕಾಗಿದ್ದರೆ.
ಓಕೆ, ಈಸಿಯಾಗಿ.
ಹಾಂ, ಸುಲಭವಾಗಿ ಹೀಗೆ ಕರಿಬೇಕೇ ಹೊರತು ಹೀಗೆ ಹೀಗೆ ಕರಿಬೇಕಾಗಿರೋದು ಹೀಗೆ.
ಈಗ ಓಕೆ, ಹಾಂ, ಓಕೆ, ನಾವು ನೋಡಿರೋದು ಈ ಥರ ಮಾಡ್ತಾ ಇರ್ತಾರೆ.
ಅದನ್ನು ಎಳೀತಾರೆ.
ಹಾಂ,
ಅದರಿಂದ ಏನಾಗುತ್ತೆ ಅಂದರೆ ತುಂಬ ಪ್ರೆಷರು, ಸುಲಭ ಆಗಲಿ ಅಂದ್ಬಿಟ್ಟು ಹೀಗೆ ಹಾಲು ಕರೀತಾರೆ. ಅದಕ್ಕೋಸ್ಕರ ಇಲ್ಲೆಲ್ಲ ಗಂಟೆಗಳು ಬರುತ್ತೆ,
ಓಕೆ, ಹಾಂ ಹಾಂ ಹಾಂ. ನೀವೇನಾದರೂ ಹಸು ಸಾಕಿದ್ರೆ, ನೀವು ದಿನನಿತ್ಯ ಹಾಲು ಕರಿತಾ ಇದ್ರೆ ಈ ಕಲೆನ ನೀವು ಮೈಗೂಡಿಸ್ಕೊಳ್ಳಿ. ಗಂಟು ಬರಲ್ಲ, ಕೈಯೂ ನೋವಾಗಲ್ಲ, ಹಸುವಿನ ಕೆಚ್ಚಲ್ಗೂ ಕೂಡ ನೋವಾಗಲ್ಲ ಅನ್ಸುತ್ತೆ.
ಹಸುಗೂ ನೋವಾಗಲ್ಲ.
ಹ್ಮ್
ಆದರೆ ಆ ಎಳೆಯೋದಿದೆಯಲ್ಲ, ಆ ಫೋರ್ಸಲ್ಲಿ ಏನಾಗುತ್ತೆ ಅಂದರೆ ಕೆಚ್ಚಲ್ಗೂ ಪೆಟ್ಟು ಬೀಳೋ ಚಾನ್ಸ್ ಇರುತ್ತೆ.
ಹ್ಮ್
ಹಾಗಾಗಿ ನೀವು ಇವಾಗ ಹಾಲು ಕರಿಯೋದು ನೋಡಿದ್ರಿ, ಅವರು ಹೆಂಗೆ ಹಾಲು ಕರೆದ್ರು, ಯಾವುದೇ ರೀತಿಯಾದಂಥ ಹಸುವಿಗೆ ತೊಂದರೆ ಆಗದೆ ಇರೋ ಹಾಗೆ ಹಾಲು ಕರೆದ್ವಿ.
ನೋಡ್ದು. ಹೌದು.
ಇದು ಒಂದು.
ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಹಾಲು ಕರಿಯೋದು?
ನಮ್ಮದು ಸುಮಾರು 7 ಗಂಟೆ ಹೊತ್ತಿಗೆ ಹಾಲು ಕರಿತೀವಿ. ಯಾಕೆಂದರೆ ನಮಗೆಲ್ಲ ಹಾಲಿಗೆ ಬರೋರು ಎಲ್ಲ 7:30 8 ಗಂಟೆಗೆ ಬರ್ತಾರೆ ಅವರೆಲ್ಲ.
ಹ್ಮ್
ಹಾಗಾಗಿ 7 ಗಂಟೆ ಹೊತ್ತಿಗೆ ಹಾಲು ಕರಿತೀವಿ, 7, 7:30ಗೆ ಹಾಲು ಕರಿತೀವಿ ನಾವು.
ಹ್ಮ್ ಹ್ಮ್ ಇದ್ದೀರಾ?
ನಾನು ಸುಮಾರು ಒಂದು 20-25 ವರ್ಷ ಆಯಿತು.
ಒಂದ್ ಜನ್ರೇಷನ್ ಆಯ್ದಂಗೈತಲ್ಲ 25.
ಆಯಿತು, ಹಾಂ.
ನಂದಿನಿ ಅಲ್ಲೇ ಸಿಗುತ್ತಲ್ಲ, ಇಲ್ಲಿ ಯಾಕೆ ಬಂದು ತಗೊಂಡು ಹೋಗ್ತಾ ಇದ್ದೀರಾ? ಕಡಿಮೆ ಬೆಲೆಗೆ ಸಿಗುತ್ತಲ್ಲ.
ಅದೆಲ್ಲ ಪ್ರೋಸೆಸ್ಡ್ ಮಿಲ್ಕ್ ಇಲ್ವಾ?
Okay.
It is not pure cow milk.
Hmm.
That is all. Even Nandini sells cow milk separately, but that is also processed.
Yeah, exactly true.
All good things they take out and then sell the milk.
ಹಾಗಾಗಿ ಎಷ್ಟು ಇಲ್ಲಿ 1 ಲೀಟರ್ಗೆ?
50 rupees ಇವಾಗಿದೆ.
ಹ್ಮ್.
ಇನ್ನು ನಂದಿನಿ ಜಾಸ್ತಿ ಮಾಡಿದ್ದಾರೆ, ಇವರು ಮಾಡಿಲ್ಲ.
ಓ,
ಮಾಡಿದ್ದೀವಿ 55 ನಮ್ಮದು.
ಹಾಂ, 55 ಇವಾಗ.
ಹಾಂ, ಚೆನ್ನಾಗಿದ್ಯಾ ಇವ್ರ ಹಾಲೆಲ್ಲ? ಯಾಕೆ ಅಂತ ಹೇಳಿದ್ರೆ ಜೆನ್ಯೂನ್ ರಿವ್ಯೂ ಬೇಕಿತ್ತು, ನಾವು ಚಾನಲಲ್ಲಿ ಪಬ್ಲಿಷ್ ಮಾಡ್ತೀವಿ.
ಓಕೆ, ಇವ್ರ ಹಾಲು ನೀವು ಕುಡಿದು ನೋಡಿ, ಒಂದು ಸತಿ ಹೀಟ್ ಮಾಡಿ ಅದ್ರ ಮೇಲೆ ಇದು ಮಲೈ ಏನು ಹೇಳ್ತೀರಾ ನೀವು, ಕ್ರೀಮ್ ಬರುತ್ತೆ ಮಲೈ, ಮಲೈ ತೆಗೆದ್ಬಿಟ್ಟು, ಹಾಂ, ಅದು ತೆಗೆದ್ಬಿಟ್ಟು ಒಂದು 2 ದಿವಸ 3 ದಿವಸ ತೆಗೆದ್ಬಿಟ್ಟು ಆಮೇಲೆ ಬಟರ್ ತೆಗೆದ್ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ, ನಾನು ಹೇಳಬೇಕಾಗೇ ಇಲ್ಲ.
ಹ್ಞೂ, ಹೌದು, ಕೆನೆ. ಹ್ಞೂ ಹ್ಞೂ. ವಾವ್. <laughs> ನೀವೇನು ಕೆಲಸ ಮಾಡೋದು?
<laughs> ಆ ಬಟ್ರಿಂದ ಈ ಥರ ರೊಟ್ಟಿ ಹಳೇದು, ಒಂದು ದಿವಸ ರೊಟ್ಟಿ ಹಳೇದು, ನಿನ್ನೆ ಮಾಡಿರೋ ರೊಟ್ಟಿಯಿಂದ ಬಟರ್ ತಿನ್ನಿ, ಆವಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ರೊಟ್ಟಿನೂ ಹಿಡ್ಕೊ ಬಂದಿದ್ದಾರೆ ಬೆಳಗ್ಗೆ ಬೆಳಗ್ಗೆ ಹಾಲು ತಗೊಂಡೋಗಕ್ಕೆ ಕ್ಯಾನ್ ಜೊತೆ.
<laughs> ಅದು ಇದಕ್ಕೆ ಹಸುಗೆ ಕೊಡೋಕ್ಕೆ.
ಓ, ಹಸು ಕೊಡೋದಕ್ಕೆ ತಂದಿದ್ದೀರಾ?
That is our tradition. Every day we have to give one roti to hasu, one roti to dog.
ಓಹ್, ನೋಡಿದ್ರ ಸರ್, ಇಂಥವರೆಲ್ಲ ಕಸ್ಟಮರ್ ಇಲ್ಲಿ ಬರ್ತಾ ಇದ್ದಾರೆ. ನಿಮ್ಮ ಹಾಲು ಉತ್ಕೃಷ್ಟವಾಗಿದೆ, ಉನ್ನತ ಮಟ್ಟದಲ್ಲಿದೆ, ನೋ ಡೌಟ್. ನನ್ಗೆ ಹೇಳ್ತಿದ್ರೆ ನೀವು ಒಂದ್ಸಲ ಟೇಸ್ಟ್ ಮಾಡಿ ಅಂತ ಹೇಳಿ.
ಅದು ಕೊಡ್ತೀನಿ ನಿಮಗೆ, ಆಮೇಲೆ ಕೊಡೋದು ನೋಡಿ.
ಓಕೆ. ಹಾಂ ಹಾಂ. ಮಲ್ಲೇಶ್ವರಂ ಅಂತ ಹಾಟ್ ಸ್ಪಾಟಲ್ಲಿ ಯಾರಿಗಾದ್ರೂ ಅಷ್ಟೇ ಈ ಥರ ಒಂದು ಸ್ಪೇಸ್ ಇದ್ರೆ ಎಲ್ರಿಗೂ ಏನು ಯೋಚನೆ ಬರುತ್ತೆ? ಅಕ್ಕಪಕ್ಕದಲ್ಲಿ ನೋಡಿದರೆ ಅದೇ ಯೋಚನೆ ಬರುತ್ತೆ ಆಬ್ವಿಯಸ್ಲಿ. ಆದರೆ ನೀವ್ಯಾಕೆ ಹೀಗೆ? ಏನು ನಿಮ್ಮ ಫ್ಯಾಮಿಲಿ ಹಿನ್ನೆಲೆ?
ಹೇಳಬೇಕು ಅಂದರೆ ನಮಗೆ ವ್ಯಾಪಾರಿ ಬುದ್ಧಿ ಇಲ್ಲ.
ಹ್ಮ್.
ನಮ್ಮದು ವ್ಯಾಪಾರನೇ, ಶೇರ್ ಬ್ರೋಕರು ಮತ್ತು ಹಾಲು ಮಾರಾಟ ಮಾಡ್ತೀವಿ, ಸಗಣಿ, ಗಂಜಳ, ಬೆರಣಿ ಎಲ್ಲ ಮಾರಾಟ ಮಾಡ್ತೀವಿ.
ಇಲ್ಲಿ ಬೆಂಗಳೂರಲ್ಲಿ ತಗೊಳ್ತಾರಾ ಸಗಣಿ ಗಂಜಲ ಎಲ್ಲಾನು?
ತಗೋತಾರೆ, ಹೌದು.
ಹಳ್ಳಿ ಆದ್ರೆ ತಗೊಳ್ತಾರೆ, ಇಲ್ಲಿ ಏನಕ್ಕೆ ತಗೊಳ್ತಾರೆ ಸರ್?
ಇಲ್ಲಿ ಈ ಟೆರೇಸ್ ಗಾರ್ಡನ್ ಅನ್ನೋಂಥ ಒಂದು ಮೂಮೆಂಟನ್ನು ಹುಟ್ಟಾಕ್ತೇನೆ ನಾನು.
ನೀವೇನಾ?
ತುಂಬ ಒಂದು 20 ವರ್ಷದ ಹಿಂದೆ ಹೆಚ್ಚು ಕಡಿಮೆ ಯಾರಿಗೂ ಇರಲಿಲ್ಲ ಕಲ್ಪನೆ.
ಹ್ಮ್.
ಮನೆ ಮುಂದೆ ಮಾಡ್ಕೊಳ್ಳೋರು ಸರಿ. ಆಮೇಲೆ ಟೆರೇಸಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಮಾಡಿದ್ದರು,
ಹೌದು.
ನಮ್ಮಲ್ಲಿ ನಾನು ಚಾಲೂ ಮಾಡಿದೆ.
ಹ್ಮ್. ನಿಮ್ಗೆ ಆ ಕಾನ್ಸೆಪ್ಟ್ ಹೇಗ್ ಬಂತು?
ಯಾಕೆಂದರೆ ಸಗಣಿ ವೇಸ್ಟ್ ಆಗತ್ತೆ.
ಹ್ಮ್
ಏನಾಗ್ತಾಯಿತ್ತು ಮುಂಚೆ ಅಂದರೆ, ಮನೆಯಲ್ಲಿ ಇಲ್ಲಿ ಒಂದು ಕಟ್ಟೆ ಕಟ್ಟಿಸಿದ್ವಿ,
ಹ್ಮ್
ಅದರಲ್ಲಿ ಸಗಣಿ ಮತ್ತು ಉಳಿದಿದ್ದು ಹುಲ್ಲೆಲ್ಲ ಏನು ಬಿದ್ದಿತ್ತು ಎಲ್ಲ ಅದರಲ್ಲಿ ತುಂಬಿಸಿ ಇಡ್ತಾಯಿದ್ವಿ. 15 ದಿನಕ್ಕೋ ತಿಂಗಳಿಗೋ ಒಂದು ಸರ್ತಿ ಬಂದು ಲಾರಿ ಬರೋದು, ಒಂದು 4-5 ಜನ ಅವರು ಕೆಲಸದವರು ಬರೋರು, ಅದನ್ನು ತುಂಬಿಸ್ಕೊಂಡು ಹೋಗೋರು.
அதனால தான் PDF.
ಸೊ ಯಾವಾಗ ಈ ಲೇಬರ್ ಸಮಸ್ಯೆ ಶುರು ಆಯಿತು, ಆವಾಗ ಸಗಣಿ ತೊಗೊಂಡೋಗೋದು ನಿಂತೋಯ್ತು.
ಓಕೆ.
ಬೆಂಗಳೂರಲ್ಲಿ ಇಷ್ಟೇ ಜನ ಹಸು ಇಟ್ಕೊಂಡಿದ್ದೀವಿ. ಸುಮಾರು ಒಂದು 5 ಲಕ್ಷದವರೆಗೂ ಹಸು ಇತ್ತು ಬೆಂಗಳೂರಲ್ಲಿ.
ಯಾವ ಕಾಲದಲ್ಲಿ?
ಈಗ ಒಂದು 10 ವರ್ಷದ ಹಿಂದೆ, 10, 12, 15 ವರ್ಷದ ಹಿಂದೆ.
ಅಷ್ಟೊಂದು ಹಸು ಇತ್ತಾ?
ಹೌದು, 5 ಲಕ್ಷ ಹಸು ಮಿನಿಮಮ್ ಇತ್ತು. ಇವಾಗ 5,000ನೂ ಇಲ್ಲ. ಇವಾಗ ಹಸುಗಳೆಲ್ಲ ತೆಗೆದುಬಿಟ್ಟಿದ್ದಾರೆ. ಯಾಕೆಂದರೆ ಆ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಕಟ್ಬಿಟ್ಟು ಬಾಡಿಗೆಗೆ ಬಿಟ್ಟರೆ ನಾವು ಕಷ್ಟ ಬಿದ್ದು ಕೆಲಸ ಮಾಡೋದಕ್ಕಿಂತ ಸುಲಭವಾಗಿ ಕೂತ್ಕೊಂಡಿದ್ದ ಜಾಗದಲ್ಲಿ ದುಡ್ಡು ಬರುತ್ತಲ್ಲ ಅಂತ.
ಹೌದು, ಎಕ್ಸಾಕ್ಟ್ಲಿ ಟ್ರೂ ಸರ್.
ಸೊ ಹಾಗಾಗಿ ಎಲ್ಲ ಹಸು ತೆಗೆದುಬಿಟ್ಟಿದ್ದಾರೆ. ತುಂಬ ಜನ ತೆಗೆದಿದ್ದಾರೆ ಹಸುನ. ನಾವು ಇಟ್ಕೊಂಡಿದ್ದೀವಿ, ಯಾಕೆಂದರೆ ನಮ್ಮಲ್ಲಿ 90 ವರ್ಷದಿಂದ ಬಂದಿದೆ. ಮತ್ತು ಈ
90 ವರ್ಷ ಅಂತ ಹೇಳಿದ್ರೆ ನಿಮ್ಮ ತಾತ ಮುತ್ತಾತ
ನಮ್ಮ ಅಜ್ಜಿ ಕಾಲದಿಂದನೂ ನಮ್ಮಲ್ಲಿ ಹಸು ಇದೆ. ನಾವು ವ್ಯಾಪಾರದ ದೃಷ್ಟಿಯಿಂದ ನೋಡ್ತಾ ಇಲ್ಲ. ಹಾಗಾಗಿ ನಮ್ಗೆ ಅದೊಂದು ಮನೆಯಲ್ಲಿ ಇರುವಂಥ, ನಮ್ಮ ಮನೆಯಲ್ಲಿ ಯಾರು ನಮ್ಮ ಪರಿವಾರ ಇದೆ, ಅದು ಒಂದು ಪರಿವಾರದ ಭಾಗ ನಮಗೆ.
ಮುಂಚೆಯಿಂದಲೂ ಇದೇ ಕೆಲಸ.
ಹೌದು.
ಓಕೆ, ಎಷ್ಟು ಜಮೀನಿತ್ತು ಹಾಗಾದ್ರೆ ಇಲ್ಲಿ ನಿಮ್ಗೆ?
ಇದು ಶೇಷಾದ್ರಿಪುರಂ. ಇದು ತುಂಬ ಜನ ಮಲ್ಲೇಶ್ವರ ಮಲ್ಲೇಶ್ವರ ಅಂತಾರೆ. ನಮ್ಮದು ಇಲ್ಲಿ ಬೆಂಗಳೂರು ಆಚೆ ಹೊಸೂರು ಇದೆಯಲ್ಲ, ಅಲ್ಲೆಲ್ಲ ಹಳ್ಳಿನಲ್ಲಿ ಕೊನೆಗೆ ನಮಗೆ ಹಳ್ಳಿಗಳೇ ಒಂದು 26 ಹಳ್ಳಿ ನಮಗೆ ಜಾಗೀರಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಹಳ್ಳಿನಲ್ಲಿ ಏನೇನು ರೆವಿನ್ಯೂ ಬರುತ್ತೆ ಅದಷ್ಟೂ ಅದರಿಂದ ನಮ್ಮ ಇದು ನಡೀತಾ ಇತ್ತು, ಆಮೇಲೆ ಅದೆಲ್ಲ ಬರ್ತಾ ಬರ್ತಾ ಜಮೀನು ಎಲ್ಲ ಪೀಸ್ ಮೀಲ್ ಆಗಿ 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 ಕೊನೆಗೆ ನಮ್ಮ ತಂದೆ ನಮ್ಮ ಚಿಕ್ಕಪ್ಪಂಗೆ ಬರೋಷ್ಟೊತ್ತಿಗೆ 26 ಗ್ರಾಮ ಇದ್ದಿದ್ದು 26 ಎಕರೆ ಆಗೋಯ್ತು.
ಜೀವನ ನಡೀತಾ ಇತ್ತು. 26 ಗ್ರಾಮ ಎಲ್ಲಿ, 26 ಎಕರೆ ಎಲ್ಲಿ, ಎಲ್ಲ ಪೀಸ್ ಪೀಸ್ ಪೀಸ್.
ಆಯಿತು, ಹಾಗೆ ಜಾಗೀರು ಹೋಯಿತು. 58ನೇ ಇಸ್ವಿನಲ್ಲಿ ಇನಾಮ್ ಅಬಾಲಿಷನ್ ಆ್ಯಕ್ಟ್ ಅಂತ ಬಂತು 59ರಲ್ಲಿ. ಆವಾಗ
ನೀವು ಯಾರ ಆಸ್ಥಾನದಲ್ಲಿ ಜಾಗೀರ್ದಾರ್ ಆಗಿದ್ರಿ?
ಗೊತ್ತಿಲ್ಲ,
ಗೊತ್ತಿಲ್ಲ. ಹ್ಮ್ ಹ್ಮ್ ಅಂದ್ರೆ ಇದೆಲ್ಲ ಕತೆಗಳನ್ನ ನಿಮ್ಮ ಅಜ್ಜಿ ತಾತ ಹೇಳ್ಕೊ ಬಂದಿದ್ದು.
ಅಷ್ಟೇ ಅಷ್ಟೇ ಹೇಳ್ಕೊಂಬಂದಿದ್ದರಿಂದ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮದು ಮನೆಯಲ್ಲಿ 90 ವರ್ಷದಿಂದ ಹಸು
ಅಲ್ಲ, ಅಲ್ಲಿಂದ ಇಲ್ಲಿಗೆ ಹೇಗೆ ಶಿಫ್ಟ್ ಆದ್ರಿ?
ಏನು ಹತ್ತಿರ ಸಿಟಿ ಒಳಗೆ ಬಂದಿದ್ದಾಯಿತು.
ಓಕೆ, ಇದು ಎಲ್ಲ ಜಮೀನೆಲ್ಲ ತಗೊಂಡಿದ್ದು?
ಇದು ನಮ್ಮ ತಾತ ಅವರು 1922ರಲ್ಲಿ ತಗೊಂಡ್ರು ಇದು.
Okay, before independence.
ಹೌದು. ಆವಾಗ ಇದು 4,500 ಚದರಡಿ ಜಾಗಕ್ಕೆ ಅವರು 450 ರೂಪಾಯಿ ಕೊಟ್ಟರು.
450 ರೂಪಾಯಿ ಒಂದು ಊಟ ಬರಲ್ಲ ಇವಾಗ.
ಒಂದು ಚದರಡಿಗೆ 10 ಪೈಸಾ ಲೆಕ್ಕ. ಇವತ್ತು ಇಲ್ಲಿ ಸುಮಾರು 18,000ರಿಂದ 20,000 ರೂಪಾಯಿ ಇದೆ.
ಹ್ಮ್ ಹ್ಮ್ ಬಾವಿ ಏನಾದ್ರು ಯೂಸ್ ಮಾಡ್ತಾ ಇದ್ದೀರಾ ಇವಾಗ್ಲೂನು?
ನೋಡಿ, ಮೋಟ್ರು ಓಡ್ತಾ ಇದೆಯಲ್ಲ, ಇದೇ ನೀರು ಬಳಸ್ತಾ ಇರೋದು.
ಓ, ಇದೇ ನೀರನ್ನ ನೀವು ಬಳಸ್ತಾ ಇರೋದು? ಏಕೆ ಬೇಸಿಗೆಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಥವಾ ನೀರು ಚೆನ್ನಾಗಿರುತ್ತಾ?
ಏನೂ ಆಗಲ್ಲ. ನಮ್ಮ ಬಾವಿ ಆಳ ಇರೋದೇ 18 ಅಡಿ.
ಅಷ್ಟು?
ಹೌದು. ಇಲ್ಲಿ 1.5-2 ಅಡಿಗೆ ನೀರು ಬರುತ್ತೆ, ನೀರು ಸಿಗತ್ತೆ ನಮಗೆ. ತುಂಬ ಶುದ್ಧವಾಗಿ ಸ್ವಚ್ಛವಾಗಿ ಸಿಹಿ ನೀರು.
ಸರ್ ಕೊಡಿ ಸರ್ ಕೈಯ. ನೀವೇ ಅದೃಷ್ಟವಂತರು ಸರ್, ಬೆಂಗಳೂರಲ್ಲಿ ಇಂಥ ಶುದ್ಧವಾದ ನೀರು ಕುಡಿತಾ ಇದ್ದೀರಲ್ಲ.
ನೀವು ಕುಡಿದು ನೋಡಿ ನೀರು, ಈ ನೀರೇ. ಮತ್ತು ಇಲ್ಲಿ naati hasu ಬಂದ ಮೇಲೆ, ನಮ್ಮದು ಮೊದಲೆಲ್ಲ ನಾಟಿ ಹಸುನೇ ಇದ್ದಿದ್ದು,
ದೇಸಿ ಪಕ್ಕ.
ಪಕ್ಕಾ ದೇಸಿ ಇತ್ತು 90 ವರ್ಷದ ಹಿಂದೆ. ಆಮೇಲೆ ಬರ್ತಾ ಬರ್ತಾ ಈಗ ಒಂದು 50 ವರ್ಷದಲ್ಲಿ ಅದೆಲ್ಲ HF Jersey ಆಗೋಯ್ತು.
ಹ್ಮ್
ಕಳೆದೊಂದು 25 ವರ್ಷದಿಂದ ಅದನ್ನೆಲ್ಲ ಕನ್ವರ್ಟ್ ಮಾಡಿ ಮತ್ತೆ ಒಂದಷ್ಟು ನಾಟಿ ಹಸುಗಳು ತಗೊಂಡಿದ್ದು.
ಹ್ಮ್
ಸೊ 25 ವರ್ಷದಿಂದ naati hasu.
ಓಕೆ, ಮುಂಚೆ 90 ವರ್ಷದಿಂದ ಹಸುಗಳನ್ನ ಸಾಕೊಂಡ್ ಬಂದಿದ್ರಲ್ಲ, ಅವಾಗ ಎಷ್ಟು ಹಸು ಇತ್ತು ನಿಮ್ಮ ಮನೇಲಿ?
ಒಂದು ಹಸು ತಗೊಂಡಿದ್ದು ಸುಮಾರು ಅದು 40 ಹಸುವರೆಗೂ ಆಗಿತ್ತು.
ಹ್ಮ್
ಈಗ ನಮ್ಮ ಹತ್ರ ಒಟ್ಟೊಂದು 24 ಇದೆ.
ಹ್ಮ್
24 ಇಲ್ಲಿ ಒಂದು 16 ಇದೆ.
ಹ್ಮ್
ನಮ್ಮ ಫ್ರೆಂಡ್ ಫಾರ್ಮಲ್ಲಿ ಒಂದು 8 ಬಿಟ್ಟಿದ್ದೀನಿ.
ಓ, ಅಲ್ಲಿ ಬೇರೆ ಬಿಟ್ಟಿದ್ದೀರಾ? ಯಾಕೆ ಒಟ್ಟಿಗೆನೆ ಇಲ್ಲಿ ಸಾಕ್ಬೋದಿತ್ತಲ್ಲ?
ಏನು ಅಂದರೆ, ಒಂದು ನಮಗೆ ಜಾಗ, ಎರಡನೇದು ಬುಲ್ ಕ್ರಾಸಿಂಗಿಗೆ ಬುಲ್ ಇಟ್ಕೊಳ್ಳೋಕ್ಕೆ ಕಷ್ಟ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರ ಹತ್ರ ನನ್ನ ಹತ್ರ ಬೇರೆ ಬೇರೆ ಒಂದು 8 ತಳಿಗಳಿರೋದ್ರಿಂದ 8 ಥರ ನಾನು ಹೋರಿಗಳನ್ನು ಇಟ್ಕೋಬೇಕು.
ಹ್ಮ್
ಬೇರೆ ಬೇರೆ ಜಾತಿ ಹೋರಿ, ಆಯಾಯ ಜಾತಿ ಹೋರಿನೇ ಬೇಕಾಗುತ್ತೆ.
ಹ್ಮ್
ಅದನ್ನು ಹೋರಿ ದಾಟಿಸ್ಬೇಕಾಗಿದ್ದರೆ ನಮ್ಮ ಫ್ರೆಂಡ್ ಫಾರ್ಮಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ.
ಹ್ಮ್.
ಅದು ಕ್ರಾಸ್ ಆದಮೇಲೆ ಕರ್ಕೊಂಬರ್ತೀನಿ.